Hello everyone, welcome back to Gowthami Gowda YouTube channel. Day 1 part 1 ನಾನು ನೋಡಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇದು ಡೇ 1ರಲ್ಲಿ ಪಾರ್ಟ್ 2 ವಿಡಿಯೋ. ತುಂಬ ವ್ಯೂಸ್ ಹೋಗಿದೆ, ತುಂಬ ಫಾಸ್ಟಾಗಿ ವ್ಯೂಸ್ ಹೋಗಿದೆ ಫಸ್ಟ್ ವಿಡಿಯೋ. ಹಾಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗಿದ್ದಾರೆ. Thank you so much all of you. Part 1 video ಯಾರು ಮಿಸ್ ಮಾಡ್ಕೊಂಡಿದ್ದೀರಾ, ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಹೋಗಿ ನೋಡಿಕೊಂಡು ಈ ವಿಡಿಯೋನ ನೋಡಿ. Dare Devil versus Super Giants. ಈಗ ಸೂಪರ್ ಜೈಂಟ್ಸ್ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ, ಡೇರ್ ಡೆವಿಲ್ಸ್ ಬೌಲಿಂಗ್. ಅದೇ ಕಂಟಿನ್ಯೂಯೇಷನ್ ಆ್ಯಕ್ಚುಲಿ. ಒಂದು ಮ್ಯಾಚಿಗೆ 6 ಓವರ್ ಇಟ್ಟಿದ್ರು. ಸೊ ಇಲ್ಲಿ ನಮ್ಮ ಬ್ಯಾಟಿಂಗ್ ಸಖತ್ತಾಗಿತ್ತು. ನಮ್ಮ ಟೀಮ್ ಬ್ಯಾಟಿಂಗ್ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಪ್ರತಾಪ್ ಸರ್ ಆಗಲಿ, ಮುರಳಿ ಸರ್ ಆಗಲಿ, ನಮ್ಮ ಕ್ಯಾಪ್ಟನ್ ಆಗಿರೋಂಥ ಸ್ಟೀವನ್ ಸರ್, ಎಲ್ಲರೂ ಕೂಡ ನಮ್ಮ ಟೀಮಲ್ಲಿ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ. ಮತ್ತು ಇನ್ನು ಬೌಲಿಂಗಲ್ಲಿ ಇದ್ದಾರೆ ಬೇರೆ ಟೀಮ್. ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಬೇರೆ ಟೀಮು, ನನಗೆ ನೇಮ್ ಗೊತ್ತಿಲ್ಲ. ಓವರಾಲ್ ಎಲ್ಲರೂ ತುಂಬ ಚೆನ್ನಾಗಿ ಆಟ ಆಡಿದರು. ನಾನು ಬ್ಯಾಟ್ ಇಟ್ಕೊಂಡು ಕೂತಿದ್ದೀನಿ, ಬಟ್ ಯಾರೂ ಕರೀತಾ ಇಲ್ಲ ನಮ್ಮನ್ನು. ಗೊತ್ತಲ್ವಾ, ಸ್ಕೋರ್ಸ್ ಮೇನ್ ಆ್ಯಕ್ಚುಲಿ ನಮಗೆ ಬರಲ್ಲ. ಬಟ್ ಆದರೂ ನಾನು ಕೂಡ ಮಾಡೋಣ, ಇನ್ ಕೇಸ್ ನನಗೆ ಚಾನ್ಸ್ ಸಿಕ್ಕಿದ್ರೆ ಅಂತ ಅಂದ್ಬಿಟ್ಟು ನಾನು ಪ್ರಾಕ್ಟೀಸ್ ಮಾಡಿದೆ, ತೋರಿಸ್ತೀನಿ ಅದನ್ನು. ಇಲ್ಲಿ ಇವರು ಬಂದು ನಮ್ಮ ಕಂಪನಿಯವರು, ಇಸ್ರೋದಲ್ಲಿ ವರ್ಕ್ ಮಾಡ್ತಾರೆ. ಆ್ಯಕ್ಚುಲಿ ಯಾವ ಟೀಮಲ್ಲೂ ಇಲ್ಲ ಇವರು, ಬಟ್ ಅಪ್ರಿಷಿಯೇಟ್ ಮಾಡಬೇಕು. ಎಲ್ಲ ಟೀಮ್ಗೂ ಚಿಯರ್ ಅಪ್ ಮಾಡೋದಕ್ಕೋಸ್ಕರ ಬಂದಿದ್ದಾರೆ. ಇನ್ನೂ ತುಂಬ ಇಸ್ರೋದಲ್ಲಿ ವರ್ಕ್ ಮಾಡೋ ಎಂಪ್ಲಾಯೀಸ್ಗಳು ಬಂದಿಲ್ಲ. ಈ ವಿಡಿಯೋ ಅವರಿಗೋಸ್ಕರ ಕೂಡ. ಸೊ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಈ ವಿಡಿಯೋಸ್ನ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ವೀಡಿಯೋಸ್ಗೂ ಲೈಕ್ ಮಾಡಿ, ಶೇರ್ ಮಾಡಿ. ಇಲ್ಲಿ ನಮ್ಮ CEO ಆದ ಹರಿ ಸರ್ ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಫಸ್ಟ್ ಮ್ಯಾಚು ಅವ್ರದ್ದು ಬೌಲಿಂಗ್ ಆಗಿರೋ ಕಾರಣ, ನಮ್ಮದು ಬ್ಯಾಟಿಂಗ್ ಇರೋ ಕಾರಣ ನಾನು ಫ್ರೀಯಾಗಿ ಕೂತಿದ್ದೆ. ಆ್ಯಂಡ್ ಸೊ ವೀಡಿಯೋ ತೊಗೊಂಡಿದ್ದೀನಿ ನಾನು ಎಲ್ಲ, ಬಟ್ ಎಲ್ಲ ಮ್ಯಾಚ್ಗಳದ್ದು ವೀಡಿಯೋ ತೊಗೊಳಕ್ಕಾಗಿಲ್ಲ ನನಗೆ. ಏನು ವೀಡಿಯೋ ತೊಗೊಂಡಿದ್ದೀನಿ ಅಷ್ಟನ್ನು ಮಾತ್ರ ಹಾಕಿದ್ದೀನಿ. ಈ ಕಡೆ ಬಂದರೆ ಇಲ್ಲಿ ಸ್ಕೋರ್ ಅಪ್ಡೇಷನ್ ಪ್ಲಸ್ ಕಾಮೆಂಟ್ರಿ ಮಾಡ್ತಾಯಿದ್ರು. ಇನ್ನು ತುಂಬ ಜನ ಬರೋಕ್ಕಿದ್ರು. ಅವ್ರದ್ದು ಮ್ಯಾಚ್ ಆ್ಯಕ್ಚುಲಿ ಇದು ಕಂಪ್ಲೀಟ್ ಆದಮೇಲೆ ಇರೋ ಕಾರಣ ಸ್ವಲ್ಪ ಸ್ವಲ್ಪ ಲೇಟಾಗಿ ಬಂದರು. ಮಾರ್ನಿಂಗ್ ಆ್ಯಕ್ಚುಲಿ 3 ಮ್ಯಾಚಸ್ ಏನೋ ಆಡಿಸಿದ್ರು. ಆಫ್ಟರ್ that break ಇತ್ತು ಊಟಕ್ಕೆ. ಸೊ ಇವ್ರದ್ದು ಕಂಪ್ಲೀಟ್ ಆದಮೇಲೆ ನಮ್ಮದು ಫೀಲ್ಡಿಂಗ್ ಇತ್ತು. ನಮ್ಮದು ಟೋಟಲ್ ರನ್ಸ್ ಬಂದು 114 for 6 overs. So ಅವ್ರ ಟೀಮು ತುಂಬ ಸ್ಟ್ರಾಂಗ್ ಇತ್ತು, ತುಂಬ ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದರು. ನಮ್ಮ ಟೀಮಲ್ಲೂ ತುಂಬ ಚೆನ್ನಾಗಿ ಆಟ ಆಡಿರೋ ಪ್ಲೇಯರ್ಸ್ ಇದ್ದಾರೆ. ಹಾಗೆಯೇ ಎಂಕರೇಜ್ ಮಾಡೋ ಪ್ಲೇಯರ್ಸ್ ತುಂಬ ಇದ್ದರು. ಅವರು ಕೂಡ ಆಟ ಗೊತ್ತಿಲ್ಲದೋದ್ರೂ ಫೀಲ್ಡಿಗೆ ಬಂದು ಇಲ್ಲ ಆಡೋಣ ಬನ್ನಿ ಅಂತ ಮೋಟಿವೇಶನ್ ಕೊಟ್ಟು ಎಲ್ರಿಗೂ, ಮಧು ಸರ್ ಆಗಲಿ ಹಾಗೆ ಪಾಟೀಲ್ ಸರ್ ಆಗಲಿ ಎಲ್ಲ ತುಂಬ ಚೆನ್ನಾಗಿ ನಮ್ಮ ಟೀಮನ್ನು ಮುಂದೆ ತೊಗೊಂಬಂದರು.
ನೆಕ್ಸ್ಟು ಓವರಾಲ್ ಸ್ಕೋರ್ಸ್ ಆಯಿತು. ಅವ್ರ ಟೀಮ್ ಬ್ಯಾಟಿಂಗ್ ಬಂದರು, ನಮ್ಮದು ಫೀಲ್ಡಿಂಗ್ ಇತ್ತು. ವಿಡಿಯೋ ತೊಗೊಳೋದಕ್ಕೆ ಶಾಲಿನಿಗೆ ಹೇಳಿದೆ. ಶಾಲಿನಿ ಒಂದು ಬೈಟ್ನ ತೊಗೊಂಡಿದ್ದಾರೆ. ನೋಡ್ತಾ ಇದ್ದಾರೆ ಇಲ್ಲಿ ನಾನು ಫೀಲ್ಡಿಂಗ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ, ನಮ್ಮ ಗರ್ಲ್ಸ್ಗಳಿಗೆ ಜಾಸ್ತಿ ಸ್ಟ್ರೈನ್ ಆಗಬಾರ್ದು ಅಂತ ಫೀಲ್ಡಿಂಗಲ್ಲಿ ಎಲ್ಲಿ ಬಾಲ್ ಜಾಸ್ತಿ ಹೋಗಲ್ಲ ಆ ಜಾಗದಲ್ಲಿ ನಿಲ್ಲಿಸ್ಬಿಟ್ಟಿದ್ರು. ಮತ್ತು ಇನ್ನೊಂದು ವಿಷಯ ಏನಂದರೆ, ನಾವು ಕ್ಯಾಚ್ ಹಿಡಿಯಲ್ಲ ಅನ್ನೋದು ಒಂದಿರ್ಬೋದೇನೋ.
ಪರವಾಗಿ
ಗೈಸ್, ಎರಡು ಮ್ಯಾಚ್ ಮುಗಿದಿದೆ. ಸೊ ಒಂದು ಮ್ಯಾಚಲ್ಲಿ ನಾವು ಇನ್ನೊಂದು ಮ್ಯಾಚಲ್ಲಿ ಇವ್ರ ಟೀಮ್ ಮೇಲೆ ಸೋತ್ ಬಿಟ್ಟಿದೀವಿ.
ಪರವಾಗಿ ಹೊಡೆಯುವಲ್ಲಿ ಪ್ರತಾಪ್ ಅವರು.
ಇನ್ನೊಂದು ಟೀಮ್ ಆಡ್ತಾ ಇದೆ, ಫೀಲ್ಡಿಂಗ್ ಆಗಿದೆ, ಬ್ಯಾಟಿಂಗ್ ಆಡ್ತಾ ಇದ್ದಾರೆ ನಮ್ಮ ಕಡೆಯವರು. ನೋಡೋಣ ಈ ಟೀಮ್ ಗೆಲ್ತೀವ ಅಂತ. ಎಲ್ಲ ಫುಲ್ ಟ್ಯಾನ್ ಆಗೋಗಿದೆ.
ಇಲ್ಲಿ ನಾನು ಆಗಲೇ ಹೇಳ್ದಂಗೆ ನಾನು ಕೂಡ ಬ್ಯಾಟಿಂಗ್ ಪ್ರಾಕ್ಟೀಸ್ ಮಾಡೋಣ ಅಂತ ಅಂದ್ಬಿಟ್ಟು, ಮತ್ತು ನಮ್ಮ ಟೀಮವ್ರು ಬೌಲಿಂಗ್ ಪ್ರಾಕ್ಟೀಸ್ ಮಾಡ್ತಾಯಿದ್ರು, ಬೌಲಿಂಗ್ ಮತ್ತು ಬ್ಯಾಟಿಂಗ್ ಎರಡೂ. ಸೊ ನಾನು ಇಸ್ಕೊಂಡು ಪ್ರಾಕ್ಟೀಸ್ ಮಾಡಿದೆ. ಸೊ it's very difficult, ಹೇಳ್ದಷ್ಟು easy ಅಲ್ಲ. ಒಂದು ಸಿಕ್ಸ್ ಬೇಕು, ಒಂದು ಫೋರ್ ಬೇಕು ಅಂತ ಅಂದ್ಬಿಟ್ಟು ನಮಗೆ ಬ್ಯಾಟ್ ಲಿಫ್ಟ್ ಮಾಡೋಕ್ಕೇ ಭಾಳ ಕಷ್ಟ ಆಗ್ತಾಯಿತ್ತು. ಬಟ್ ಪರವಾಗಿಲ್ಲ, ಚೆನ್ನಾಗಿ ಆಟ ಆಡಿದೆ ನಾನು.
ಈಗ ಎಲ್ಲಿಗೆ ಹೊರಟ್ರಿ?
So tired, guys. I will go and sleep.
Two more matches are there.
ತುಂಬಾ ಸನ್ನಿ ಟುಡೇ.
ತುಂಬ ಸನ್ನಿ ಟುಡೇ.
ಈಗ ನೋಡ್ತಾ ಇದ್ದೀರಾ, ಊಟಕ್ಕೆ ಬಂದಿದ್ದೀವಿ. ಕ್ಯಾಟ್ರಿಂಗ್ ಅವರಿಗೆ ಹೇಳಿದರು. So varieties of food items ಇತ್ತು. ಜಿಲೇಬಿ, ಪಲಾವ್, ಮೊಸರು ಬಜ್ಜಿ, ರೈಸು, ಸಾಂಬಾರು, ಪಕೋಡ, ಹಪ್ಳ, ಮೊಸರನ್ನ, ಉಪ್ಪಿನಕಾಯಿ. ಭರ್ಜರಿ ಊಟ ಮುಗಿಸ್ಕೊಂಡು then again ಫೀಲ್ಡಿಗೆ ಬಂದ್ವಿ. ಇಲ್ಲಿ ನಮ್ಮ ಆಫೀಸವರು ಅವ್ರ ಮಗು ಕರ್ಕೊಂಬಂದಿದ್ರು, ತುಂಬ ಕ್ಯೂಟಾಗಿತ್ತು. ಅದು ಕೂಡ ನಾವು ಆಟ ಆಡ್ತಿರೋದನ್ನ ನೋಡಿ ಬ್ಯಾಟು ಮತ್ತು ಬಾಲ್ ತೊಗೊಂಡು ಆಟ ಆಡ್ತಾಯಿದ್ರು. ತುಂಬ ಕ್ಯೂಟ್ ಕ್ಯೂಟಾಗಿತ್ತು. ಸೊ ನಮ್ಮ ಮೆಮೊರೀಸ್, ಹಳೇ ಮೆಮೊರೀಸ್ ಎಲ್ಲ ನೆನಪಾಗತ್ತೆ ಆ ಮಗು ನೋಡ್ತಾ ಇದ್ದರೆ, ಆ ಮಗು ಆಟ ಆಡ್ತಾ ಇರೋದು ನೋಡಿದ್ರೆ. ಸೊ ಇಲ್ಲಿ ನೆಕ್ಸ್ಟ್ ನಾವು ಕಮೆಂಟ್ರಿ ಕಡೆ ಹೋದ್ವಿ. ಕಮೆಂಟ್ರಿ ಯಾವ ಥರ ಮಾಡ್ತಾ ಇದ್ದಾರೆ ಅಂತ ನೋಡೋಕ್ಕೆ, ತಿಳ್ಕೊಳ್ಳೋಕ್ಕೆ ನಾನು ಸ್ವಲ್ಪ ಟೈಮ್ ಮಾಡೋಣ ಅಂತ ಅಂದ್ಬಿಟ್ಟು.
ಗಡಿಬಿಡಿ ತಂಡದವರತ್ತ ಗಡಿಬಿಡಿ.
ತಂಡಕ್ಕೆ 6 ರನ್ಗಳ ಸೇರ್ಪಡೆ. 5 ಓವರ್ಗಳ ಮುಕ್ತಾಯದೊಂದಿಗೆ 60 ರನ್ಗಳನ್ನು ಗಳಿಸಿದ್ದಾರೆ ಸೂಪರ್ ಜೆಟ್ಸ್.
ಮಂಜು ಅವರಿಂದ 4. Total runs 43 total runs. ಉತ್ತಮವಾದ batting.
2 overs, 1 ball complete.
2 overs, 1 ball. ಬಾಲ ಇಂದ ಬಾಲು ಎಸೆತ.
Aditya.
Gautami.
Afternoon ಎರಡು ಮ್ಯಾಚಸ್ ಇತ್ತು, ಮಾರ್ನಿಂಗ್ ಎರಡು ಮ್ಯಾಚ್ ಇತ್ತು. ಎರಡು ಮ್ಯಾಚಲ್ಲೂ ಸೋತ್ಬಿಟ್ವಿ. ಪರವಾಗಿಲ್ಲ, ಸೆಕೆಂಡ್ ಮ್ಯಾಚ್ ಮೀನ್ಸ್ ಆಫ್ಟರ್ನೂನ್ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡೋಣ ಅಂದ್ಕೊಂಡು ಒಳ್ಳೆ ಊಟ ಮಾಡಿಕೊಂಡು ಬಂದ್ವಿ ಫೀಲ್ಡಿಗೆ. ಅದೇ ಥರ ತುಂಬ ಚೆನ್ನಾಗಿ ಆಡಿದ್ವಿ. ಥರ್ಡ್ ಮತ್ತು ಫೋರ್ತ್ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡಿದ್ವಿ. ಥರ್ಡ್ ಮ್ಯಾಚಲ್ಲಿ ಬಂದು 6 ಓವರ್ಸಿಗೆ 140 ಸ್ಕೋರ್ ಮಾಡಿದ್ವಿ. ಆ್ಯಂಡ್ ಫೋರ್ತ್ ಮ್ಯಾಚಲ್ಲಿ 5 ಓವರ್ಸ್ಗೆ 145 ಮಾಡಿದ್ವಿ. ಎಲ್ಲ ಟೀಮ್ಸಿಗೂ ಕಂಪೇರ್ ಮಾಡಿದರೆ ನಮ್ಮ ಟೀಮ್ಸು ಜಾಸ್ತಿ ರನ್ ಸ್ಕೋರ್ ಮಾಡಿರೋದು. 466 runs overall highest run ಬಂದು ನಮ್ಮ ಟೀಮೇನೆ. ತುಂಬ ಚೆನ್ನಾಗಾಯಿತು. ಇಲ್ಲಿ ಲಾಸ್ಟಲ್ಲಿ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು. ಫೈನಲ್ಸಿಗೆ ಪವರ್ ಚಾಲೆಂಜರ್ಸ್ ಸೆಲೆಕ್ಟ್ ಆಯಿತು. ಯಾಕಂದರೆ ಕಂಟಿನ್ಯೂಸ್ 3 ಮ್ಯಾಚಸ್ನ ವಿನ್ ಆಗಿ ಪವರ್ ಚಾಲೆಂಜರ್ಸ್ ಬಂದು ಫೈನಲ್ಸಿಗೆ ಸೆಲೆಕ್ಟ್ ಆಯಿತು. ಟೈಟಾನ್ಸು ಕಂಟಿನ್ಯೂಸ್ ಆಗಿ 3 ಮ್ಯಾಚ್ನ ಸೋತರು, ಅದಕ್ಕೆ ಅವರು ಫೋರ್ತ್ ಮ್ಯಾಚ್ ಆಡಲಿಲ್ಲ.
ರಾಯಲ್ ರೋವರ್ಸ್ ಅವರು ಎರಡು ಮ್ಯಾಚ್ ವಿನ್ ಆಗಿದ್ದರು, ಬಟ್ ರನ್ ರೇಟ್ ಕಮ್ಮಿ ಇತ್ತು ಅನ್ನೋ ಕಾರಣಕ್ಕೆ ಅವರು ಸೆಲೆಕ್ಟ್ ಆಗಿಲ್ಲ, ಸ್ಕೋರ್ಸ್ ಕಮ್ಮಿ ಇತ್ತು ಅನ್ನೋ ಕಾರಣಕ್ಕೆ.
ಡೇರ್ ಡೆವಿಲ್ಸ್ ಮತ್ತು ನಮ್ಮದು ಸೂಪರ್ ಜೀನ್ಸ್ ಏನಿತ್ತು, ಎರಡು 2-2 ಮ್ಯಾಚಸ್ನ ವಿನ್ ಆದರು. ಬಟ್ ಓವರಾಲ್ 23 ಓವರ್ಸಿಗೆ ನಾವು 466 ಮಾಡಿದ್ವಿ. ಅವ್ರದ್ದು 21 ಓವರ್ಸಿಗೆ 406 ಸ್ಕೋರ್ ಆಗಿತ್ತು. But compare to run rate calculation wise ಹೋಗ್ಬೇಕಂತ ಅಂದ್ಬಿಟ್ಟು, ಸೊ ಟೋಟಲಿ ಓವರಾಲ್ ಕ್ಯಾಲ್ಕುಲೇಷನ್ ಮಾಡಿದ್ವಿ. ಅವ್ರದ್ದು ಬಂದು 1 ಇತ್ತು ರೇಟ್, ನಮ್ಮದು 0.97 ಸಮಥಿಂಗ್ ಇತ್ತು. ಸೊ ನೋಡಿ ಇಲ್ಲಿ ಯಾವ ಥರ ಕಿತ್ತಾಡ್ತಾ ಇದ್ದಾರೆ.
ಫೈನಲಿ ಎಲ್ಲ ಕ್ಯಾಲ್ಕುಲೇಷನ್ ಮಾಡಾದಮೇಲೆ ಅವ್ರದ್ದು ಜಾಸ್ತಿ ಇದೆ ಅಂತ ಗೊತ್ತಾಯಿತು. ಸೊ ಈಗ ಅವರು ಮತ್ತು Dare Devils versus Power Challengers ಎರಡು ಟೀಮ್ ಕೂಡ ಆಟ ಆಡ್ತಾ ಇದ್ದಾರೆ. ಇನ್ನು ಸಪ್ಪೆ ಮೊರೆ ಹಾಕ್ಕೊಂಡು ತ್ರೀ ಟೀಮ್ಸು ಅವ್ರ ಮ್ಯಾಚ್ಗೆ ಎಂಕರೇಜ್ ಮಾಡ್ತಾ ಕೂತಿದ್ದಾರೆ. ಮಾತಾಡ್ಸೋಣ ಬನ್ನಿ.
ಹೇಳಿ, ಇವರು ಮೂರು ಆಟನೂ ಸೋತ್ಬಿಟ್ಟವ್ರೆ.
ನಮ್ದೇನಿಲ್ಲ, ಎಲ್ಲ ದೇವ್ರದು.
ಪ್ರತಾಪ್ ಸರ್, ಹೇಗನ್ನಿಸ್ತು? Super bowler and batsman one
12 ಬಾಲಿಗೆ 51 ರನ್ಗಳ ಅವಶ್ಯಕತೆ.
ಎಸ್.
ನಮ್ಮ team members Patil sir, Steven sir, Taushif sir, Madhu sir ಎಲ್ಲರೂ ಕೂತ್ಕೊಂಡು, ಡಿಸಪಾಯಿಂಟ್ಮೆಂಟ್ ಇದ್ದೇ ಇರುತ್ತಲ್ಲ, ಅಷ್ಟು ಚೆನ್ನಾಗಿ ಆಟ ಆಡಿ 0.0 ಸಮಥಿಂಗಲ್ಲಿ ನಾವು ಫೈನಲ್ಸಿಗೆ ಸೆಲೆಕ್ಟ್ ಆಗಲಿಲ್ಲ ಅಂತ ಸೊ ಬೇಜಾರಲ್ಲಿ ಕೂತಿದ್ದಾರೆ. ಯಾರಿಗೆ ಆದ್ರೂ ತುಂಬ ಬೇಜಾರಾಗುತ್ತೆ. ಅಷ್ಟು ಏನು ಹೇಳ್ತಾರಲ್ವ, ಸಮುದ್ರದಲ್ಲಿ ಒಂದು ಹುಲ್ಕಡ್ಡಿ ಸಿಕ್ಕಿದ್ರೂ ಈಜ್ಕೊಂಡು ಮೇಲೆ ಬರ್ತಾರೆ ಅಂತ ಅಂದ್ಬಿಟ್ಟು. ಸೊ ಅದೇ ಥರ ನಮಗಿನ್ನು ಒಂದೇ ಒಂದು ರನ್ ಸಿಕ್ಕಿದ್ರೂ ಕೂಡ ನಾವು ಫೈನಲ್ಸಲ್ಲಿ ಈ ಥರ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ನೋಡಿ, ಇಲ್ಲಿ ಫೈನಲ್ಸ್ ಪವರ್ ಚಾಲೆಂಜರ್ಸ್ ವಿನ್ ಆಗಿದ್ದಾರೆ, ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕಂಗ್ರ್ಯಾಚುಲೇಟ್ ಮಾಡೋಣ. ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ. Dare Devils runner up, Power Challengers winners ಆಗಿದ್ದಾರೆ. ನಾವು ಕೂಡ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ ಬನ್ನಿ.
Congrats sir. Congrats.
ಇಲ್ಲಿ ನಮ್ಮ ಕಂಪನಿ ಪಾರ್ಟ್ನರ್ಸ್ ಆದ ಕೆಪ್ಲರ್ ಏರೋಸ್ಪೇಸ್ CEO ಮತ್ತು ನಮ್ಮ ಕಂಪನಿ CEO ಎಲ್ಲ ನಿಂತ್ಕೊಂಡು ಡಿಸ್ಕಸ್ ಮಾಡ್ತಾ ಇದ್ದಾರೆ. ನಮ್ಮ HR ಎಲ್ಲ ಯಾರಿಗೆ ಈ ಕಪ್ ಹೋಗಬಹುದು ಅಂತ. ಫೋರ್ ಗೇಮ್ಸ್ ಇದೆಯಲ್ಲ, ಫೋರ್ ಗೇಮ್ಸಲ್ಲಿ ಯಾವುದು ಜಾಸ್ತಿ ನಂಬರ್ ಸ್ಕೋರ್ಸ್ ಆಗಿರುತ್ತೆ ಅವರಿಗೆ ಆ ಕಪ್ ಹೋಗುತ್ತೆ. ಸೊ ಈಗ ಸೆಲೆಬ್ರೇಷನ್ ಟೈಮ್.
ಕಾಲಲ್ಲಿ ಅಟೆಂಡ್ ಮಾಡಂಗಿಲ್ಲ.
ಸೊ ಎಲ್ಲ ಡ್ಯಾನ್ಸ್ ಮಾಡಿ ಮಸ್ತ್ ಮಜಾ ಮಾಡಿ ಕುಣಿದು ಪ್ರೈಸಸ್ ಇಸ್ಕೊಳ್ಳೋದಕ್ಕೆ ರೆಡಿಯಾಗಿ ಅಸೆಂಬಲ್ಡ್ ಆಗಿದ್ದಾರೆ.
Cheers to Aiding. Hip hip.
Hooray!
So I think hope you all enjoyed today.
Very much.
Enjoyed this day today. And a little bit going with that arm sprain after bowling 12 balls over. So that was interesting. And yeah, it was a wonderful day today. Hope you all enjoyed. And kudos to all the teams. Everybody performed exceptionally well. And I think we have some great stalwarts here. We will try to make a Aiding team where we can start participating in corporate events. So I think we will try to identify the talent. The best talents will be formed. We will encourage them to with all the cricket kits, and then we will try to create a team so we can start practicing at the corporate level. So that's something we can do. So, but great, once again, let's congratulate the runners up first. The day
Finally, I hope you guys enjoyed a lot by watching this video. So first day cricket complete ಆಗಿದೆ. ರನ್ನರ್ಸ್, ವಿನ್ನರ್ಸ್ ನಾನು ಅನೌನ್ಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಡೇ 12th ಏನಿತ್ತು ನಮಗೆ ಅಂತ ಅಂದರೆ tug of war, volleyball and badminton ಇತ್ತು. ಸೊ ಎಲ್ಲದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ ನಾನು, volleyball except volleyball. So guess ಮಾಡಿ ಯಾರು ಫೈನಲ್ಸಲ್ಲಿ ಟ್ರೋಫಿ ಹಿಡಿತಾರೆ ಈ ಟ್ರೋಫಿನ ಅಂತ ಅಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಅದನ್ನು ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ಮತ್ತು next video, day 2 video upload ಮಾಡಬೇಕು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದರೆ ಮಾತ್ರ ಬೇಗ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Thank you ವಿಡಿಯೋನ ಇಲ್ಲಿವರೆಗೂ ಕೊನೆವರೆಗೂ ನೋಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡಿ, ನನ್ನ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye bye. Love you all.